ಶ್ರೀ ಗುರುಭ್ಯೋಂ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುಕೇತುವೇ ನಮಃ. ಸ್ನೇಹಿತರೆ ನಮಸ್ಕಾರ. ದ್ವಾದಶ ರಾಶಿಚಕ್ರದ ನಾಲ್ಕನೆಯ ರಾಶಿಯಾದ ಕರ್ಕಾಟಕ ರಾಶಿಯ ಗುಣಸ್ವಭಾವಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ನಾಲ್ಕು ಪಾದಗಳು, ಆಶ್ಲೇಷ ನಕ್ಷತ್ರದ ನಾಲ್ಕ ನಾಲ್ಕು ಪಾದಗಳು, ಒಟ್ಟು ಒಂಬತ್ತು ಪಾದಗಳು ಕರ್ಕಾಟಕ ರಾಶಿಯಲ್ಲಿ ಬರುತ್ತದೆ. ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ. ಚಂದ್ರ ಜಲತತ್ವದ ಗ್ರಹನಾಗಿದ್ದಾನೆ. ಕರ್ಕಾಟಕ ರಾಶಿ ಜಲತತ್ವದ ರಾಶಿ. ಸೊ ಹೆಣ್ಣು ರಾಶಿ ಅಂತಲೂ ಕರೀತಾರೆ. ಚಂದ್ರನನ್ನು ಮನಸ್ಸಿಗೆ ಕಾರಕ ಎಂದು ಹೇಳ್ತಾರೆ. ಅಂದರೆ ಚಂದ್ರಮ ಮನಸ್ಸೋ ಜಾಯತ, ಅಂದರೆ ಮನಸ್ಸಿಗೆ ಕಾರಕ, ಮಾತೃಕಾರಕ ಚಂದ್ರ ಎಂದು ಕರೆಯುತ್ತಾರೆ. ತಾಯಿಯ ಸ್ಥಾನವನ್ನು ಸೂಚಿಸುವಂತಹ ಗ್ರಹ ಚಂದ್ರನಾಗಿರ್ತಾರೆ. ಕರ್ಕಾಟಕ ರಾಶಿಯವರು ಸೂಕ್ಷ್ಮ ಮನಸ್ಸಿನವರು. ಕರ್ಕಾಟಕ ರಾಶಿಯವರು ನಂಬಿಕೆಗೆ ಅರ್ಹರಾದಂಥ ರಾಶಿಯವರು. ಕರ್ಕಾಟಕ ರಾಶಿಯವರು ಭಾವನಾತ್ಮಕ ಜೀವಿಗಳು. ಯಾವಾಗಲೂ ಭಾವನಾತ್ಮಕವಾಗಿ ಆ ಎಮೋಷನ್ಸ್ ಇಂದ ಇರುವಂತಹ ಜೀವಿಗಳು ಕರ್ಕಾಟಕ ರಾಶಿಯವರಾಗಿರುತ್ತಾರೆ. ನಿದ್ರೆ ಹೆಚ್ಚು ಹೆಚ್ಚು ನಿದ್ರೆಯನ್ನು ಮಾಡಿ ಹಗಲು ಕನಸು ಕಾಣುವಂತಹ ರಾಶಿಯವರಾಗಿರ್ತಾರೆ. ಕರ್ಕಾಟಕ ರಾಶಿಯವರು ಕುಟುಂಬವನ್ನು ಹೆಚ್ಚು ಹೆಚ್ಚು ಪ್ರೀತಿಸುವಂಥವರಾಗಿರ್ತಾರೆ. ಹೆಂಡತಿಯನ್ನು ಹೆಚ್ಚು ಇಷ್ಟಪಡುವಂಥವರಾಗಿರುತ್ತಾರೆ. ಕರ್ಕಾಟಕ ರಾಶಿಯವರು ಯಾವಾಗಲೂ ಸಹ ಸಜ್ಜನರ ಸಂಘ ಮಾಡಲು ಇಷ್ಟಪಡುತ್ತಾರೆ. ಕರ್ಕಾಟಕ ರಾಶಿಯವರು ಸವಾಲುಗಳನ್ನು ಹಾಕಿ ಗೆದ್ದು ತೋರಿಸುವಂತಹ ಮನಸ್ಸುಳ್ಳವರಾಗಿರುತ್ತಾರೆ. ಕರ್ಕಾಟಕ ರಾಶಿಯವರ ಮನಸ್ಸು ಮರ್ಕಟದಂತೆ, ಯಾವಾಗಲೂ ಸಹ ಚಂಚಲ ಮನಸ್ಸುಳ್ಳವರಾಗಿರ್ತಾರೆ. ಕರ್ಕಾಟಕ ರಾಶಿಯವರು ತುಂಬು ಕುಟುಂಬದಲ್ಲಿ ಜನಿಸಿರ್ತಾರೆ. ಕರ್ಕಾಟಕ ರಾಶಿಯವರು ಅದೃಷ್ಟವಂತರು ಅಂತ ಸಹ ಹೇಳ್ಬೋದು. ಕರ್ಕಾಟಕ ರಾಶಿಯವರಿಗೆ ಯಾವಾಗಲೂ ಸಹ ಅತಿಯಾದ ನಿದ್ರೆ, ಕನಸುಗಳಲ್ಲಿ ತೇಲಾಡುವಂಥವರು ಕರ್ಕಾಟಕ ರಾಶಿಯವರಾಗಿರ್ತಾರೆ. ಕರ್ಕಾಟಕ ರಾಶಿಯವರು ಸ್ಪಷ್ಟವಾಗಿ ಮಾತ್ಲಾ ಮಾತಾಡುವಂತಹ ರಾಶಿಯವರಾಗಿರ್ತಾರೆ. ಕರ್ಕಾಟಕ ರಾಶಿಯವ್ರದ್ದು ಇನ್ನೊಂದು ವಿಶೇಷ ಗುಣ ಏನಪ್ಪ ಅಂದರೆ, ನೋಡಲು ಕಾಣುವಂಥ ಕರ್ಕಾಟಕ ರಾಶಿಯವರು ಅಂತರಂಗದಲ್ಲಿ ಬೇರೆಯೇ ವ್ಯಕ್ತಿಗಳಾಗಿರ್ತಾರೆ. ಸ್ವಲ್ಪ ಗುಪ್ತ ಗುಪ್ತ ಮನಸ್ಥಿತಿಯನ್ನು ಹೊಂದಿರುವಂತಹ ರಾಶಿಯವರಾಗಿರ್ತಾರೆ. ತೋರ್ಪಡಿಕೆ ಇರಲ್ಲ, ಯಾವುದನ್ನು ಬಹಿರಂಗವಾಗಿ ತೋರ್ಪಡಿಕೆಯನ್ನು ಮಾಡದೇ ಇರುವಂತಹ ರಾಶಿಯವರಾಗಿರ್ತಾರೆ. ಅವರ ಮನಸ್ಥಿತಿ ಸರಿ ಇದ್ದರೆ ಮಾತ್ರ ಅವರಂಥ ಮನುಷ್ಯರಿಲ್ಲ ಅನ್ನೋ ಥರ. ಅವರ ಮನಸ್ಥಿತಿ ಕೆಟ್ಟಿದ್ರೆ ಅವರಂಥ ಕೆಟ್ಟವರು ಇಲ್ಲ, ಆ ರೀತಿಯ ಮನಸ್ಸುಳ್ಳವರು. ಕರ್ಕಾಟಕ ರಾಶಿಯವರ ಮಾತು ಮಿತಿಯಾಗಿದ್ರೂ ಸಹ ಅರ್ಥಪೂರ್ಣವಾಗಿರುವಂತಹ ಮಾತುಗಳನ್ನ ಕರ್ಕಾಟಕ ರಾಶಿಯವರು ಯಾವಾಗಲೂ ಆಡ್ತಾ ಇರ್ತಾರೆ. ತಾಯಿಯೊಂದಿಗೆ ವಿಶೇಷ ಬಾಂಧವ್ಯ, ತಾಯಿಯೊಂದಿಗೆ ವಿಶೇಷ ಪ್ರೀತಿ, ವಿಶೇಷವಾದ ನಂಟನ್ನು, ತಾಯಿಯೊಂದಿಗೆ ತಾಯಿಯೊಂದಿಗಿನ ಲಾಭವನ್ನು unconditional love with so much of ಏನು ಲಾಭವನ್ನು ಪಡ್ಕೊಳ್ಳೋ ಅಂಥ ರಾಶಿಯವರು ಕರ್ಕಾಟಕ ರಾಶಿಯವರು ಆಗಿರ್ತಾರೆ. ಅತಿಯಾಗಿ ಸಿಹಿಯನ್ನು ಇಷ್ಟಪಡುವಂತಹ ರಾಶಿಯವರಾಗಿರ್ತಾರೆ. ಫುಡ್ಡಿಗಳು, ಆಹಾರವನ್ನು ಹೆಚ್ಚು ಇಷ್ಟಪಡುವಂತಹ ರಾಶಿಯವರು ಕರ್ಕಾಟಕ ರಾಶಿಯವರಾಗಿರ್ತಾರೆ. ತಮಗೆ ಇಷ್ಟವಾದಂತಹ ಜನರನ್ನು ಹೆಚ್ಚು ಹೆಚ್ಚು ಪ್ರೀತಿಸುವಂಥವರು ಕರ್ಕಾಟಕ ರಾಶಿಯವರೇ ಆಗಿರ್ತಾರೆ. ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಹೆಚ್ಚು ದ್ವೇಷನೂ ಕೂಡ ಮಾಡುವಂಥ ರಾಶಿಯವರು ಕರ್ಕಾಟಕ ರಾಶಿಯವರೇ ಆಗಿರ್ತಾರೆ. ಮತ್ತು ಕರ್ಕಾಟಕ ರಾಶಿಯವರಿಗೆ ಬಾಲ್ಯ ಅಷ್ಟೊಂದು ಅನುಕೂಲ ಆಗಿರೋದಿಲ್ಲ. ಮೂವತ್ತು ಮತ್ತು ಮೂವತ್ತೈದು ವರ್ಷಗಳ ನಂತರ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಬದಲಾವಣೆ ಕಂಡುಬರುತ್ತೆ. ಕರ್ಕಾಟಕ ರಾಶಿಯವರು ಹೃದ್ರೋಗದಿಂದ ಹೆಚ್ಚು ಬಳಲ್ತಾರೆ. ಕರ್ಕಾಟಕ ರಾಶಿಯವರಿಗೆ ಹೃದಯ ಸಂಬಂಧಿತ ರೋಗಗಳಾಗಿರ್ಬೋದು ಅಥವಾ ಶಸ್ತ್ರಚಿಕಿತ್ಸೆಗಳಾಗಿರ್ಬೋದು, ಈ ಥರದವು ಹೆಚ್ಚಾಗಿ ಕಂಡುಬರ್ತವೆ. ಕರ್ಕಾಟಕ ರಾಶಿಯವರ ಅಧಿಪತಿ ಚಂದ್ರ ಆಗಿರೋದ್ರಿಂದ ಇವರು ಶೀತದ ಸಮಸ್ಯೆಗಳು ಅತಿ ಹೆಚ್ಚು ಮತ್ತು ಮೂತ್ರಕೋಶದ ತೊಂದರೆಗಳಿಂದ ಹೆಚ್ಚು ಬಳಲ್ತಾರೆ ಕರ್ಕಾಟಕ ರಾಶಿಯವರು. ಮತ್ತು ಕರ್ಕಾಟಕ ರಾಶಿಯವರು ಹೆಚ್ಚು ರೈತಾಪಿ ಕುಟುಂಬದಲ್ಲಿ ಇರ್ತಾರೆ. ಕರ್ ಕರ್ಕಾಟಕ ರಾಶಿಯವರಿಗೆ ರೈತರಾಗೋದಕ್ಕೆ ಹೆಚ್ಚು ಇಷ್ಟ. ಸೊ ರೈತ ಕೆಲಸಗಳು ಅವ್ರನ್ನ ಕೈ ಹಿಡಿಯುತ್ತೆ. ಕರ್ಕಾಟಕ ರಾಶಿಯವರು ನೀರಿಗೆ ಸಂಬಂಧಪಟ್ಟಂಥ ಯಾವುದೇ ಕೆಲಸ ಆದರೂ ಅವರಿಗೆ ಅಭಿವೃದ್ಧಿಯನ್ನು ಕಂಡುಕೋತಾರೆ. ಕರ್ಕಾಟಕ ರಾಶಿಯವರು ಯಾವ ಮನೆಯಲ್ಲಿದ್ದರೂ ಸಹ ಆ ಮನೆ ಸ್ವಲ್ಪ ಸಮೃದ್ಧಿಯ ಕಡೆಗೆ ಹೋಗ್ತಾ ಇರುತ್ತೆ. ಕರ್ಕಾಟಕ ರಾಶಿಯಾಧಿಪತಿ ಚಂದ್ರನೊಟ್ಟಿಗೆ ಏನಾದರೂ ಕೇತು ಇದ್ದರೆ ಮಾನಸಿಕ ರೋಗಗಳು, ಮಾನಸಿಕವಾಗಿ ಸಂಬಂಧಿಸಿದ ಕೆಲವು ಪ್ರಾಬ್ಲಮ್ನಿಂದ ಬಳಲ್ತಾರೆ ಹಾಗೂ ತಲೆನೋವು ಹೆಚ್ಚಾಗಿ ಕಂಡುಬರುತ್ತೆ. ಕರ್ಕಾಟಕ ರಾಶಿಗೆ ಮಿತ್ರ ರಾಶಿ ವೃಷಭ, ವೃಶ್ಚಿಕ, ಕುಂಭ ಮತ್ತು ಸಿಂಹ ರಾಶಿಗಳು ಕರ್ಕಾಟಕ ರಾಶಿಗೆ ಮಿತ್ರ ರಾಶಿಗಳಾಗಿರುತ್ತವೆ. ಈ ರಾಶಿಗಳೊಟ್ಟಿಗೆ ವಿವಾಹ ಸಂಬಂಧಗಳು ಸಹ ಚೆನ್ನಾಗಿ ಬರುತ್ತೆ. ಮೇಷ, ತುಲಾ, ಮಕರ ರಾಶಿಗಳು ಕರ್ಕಾಟಕ ರಾಶಿಗೆ ಶತ್ರು ರಾಶಿಗಳು ಆಗಿ. ಕರ್ಕಾಟಕ ರಾಶಿಯವರ ಅದೃಷ್ಟದ ರಾಶಿ ಕಲ್ಲು ಮುತ್ತು. ಅವಳ ಮತ್ತು ಪುಷ್ಯರಾಗವನ್ನು ಸಹ ಧರಿಸ್ಬೋದು. ಆದರೆ ಜನ್ಮ ಜಾತಕವನ್ನು, ಕುಂಡಲಿಯನ್ನು ಪರಿಶ್ ಪರಿಶೀಲನೆ ಮಾಡಿದ ಮೇಲೆ ನಿರ್ಧಾರ ಮಾಡಬೇಕಾಗುತ್ತೆ. ಕರ್ಕಾಟಕ ರಾಶಿಯವರ ಶುಭ ಬಣ್ಣ ಅಂದರೆ ಶುಭ ಶುಭವನ್ನು ಸೂಚಿಸುವಂತಹ ಬಣ್ಣಗಳು ಬಿಳಿ, ಹಳದಿ ಮತ್ತು ಕೆಂಪು. ಕರ್ಕಾಟಕ ರಾಶಿಯವರ ಶುಭವನ್ನು ಸೂಚಿಸುವಂತಹ ವಾರಗಳು ಸೋಮವಾರ, ಗುರುವಾರ ಮತ್ತು ಬುಧವಾರ. ಕರ್ಕಾಟಕ ರಾಶಿಯವರ ಅದೃಷ್ಟ ತಂದುಕೊಡುವಂತಹ ಸಂಖ್ಯೆ ಒಂದು ಮತ್ತು ಎರಡು. ಈ ಎರಡು ಸಂಖ್ಯೆಗಳನ್ನು ಹೆಚ್ಚು ಹೆಚ್ಚು ಉಪಯೋಗಿಸ್ಬೋದು. ಕರ್ಕಾಟಕ ರಾಶಿಗೆ ಅಧಿದೇವತೆಯಾದಂತಹ, ಅಂದರೆ ಚಂದ್ರಗ್ರಹಕ್ಕೆ ಅಧಿದೇವತೆಯಾದಂತಹ ದುರ್ಗೆಯ ಪ್ರಾರ್ಥನೆ ನಿರಂತರವಾಗಿರಲಿ. ಕರ್ಕಾಟಕ ರಾಶಿಯವರು ಹೆಚ್ಚು ಹೆಚ್ಚು ಅಕ್ಕಿಯ ದಾನವನ್ನು ಮಾಡೋದ್ರಿಂದ ತಮ್ಮ ಅದೃಷ್ಟವನ್ನು ತಮ್ಮದಾಗಿಸ್ಕೊಳ್ಬೋದು. ಸೊ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿನಿ ಭವಂತು. ನಮಸ್ಕಾರ.